ಸೊ ರೈಟ್ ಸೈಡ್ ಇದು ಲೆಗ್ಗು ಶಾರ್ಟ್ ಇದೆ ಲೆಫ್ಟ್ ಕಂಪೇರು. ಇದು ಸ್ವಲ್ಪ ಜಾಸ್ತಿ ರೈಟ್ ಇದು ಸ್ವಲ್ಪ ಜಾಸ್ತಿ ಹೋಗ್ತಾ ಇದೆ, ಲೆಫ್ಟ್ ಮೂಮೆಂಟೇ ಇಲ್ಲ. ಆಯ್ತು, ಇದನ್ನು ರೈಟ್ ಇದು ಸ್ವಲ್ಪ ಕೆಳಗಡೆ ಜಾಸ್ತಿ ಹೊಂಟಿದೆ, ಲೆಫ್ಟ್ ಯಾವ್ದು ತರ ಬರ್ತಾ ಇಲ್ಲ. रैट, चलो अब पेट के बल लेट जाओ, ये वाला उठाओ। तो ऑलमोस्ट फिफ्टी परसेंट चेंजेस हो गया। ऐसे ही रेगुलर करेंगे, धीरे धीरे पूरा वो करेक्शन हो जाएगा। हाँ उठ जाओ सर। ಯಾವ ತರ ಅನ್ಸಾಗ್ತಿದೆ ಸರ್ ಈಗ ನಾವು ಸೆಟ್ಟಿಂಗ್ ತಗೊಂಡು ಚೇಂಜ್ ಕಾಣ್ತಾ ಇದೆಯಾ ಸರ್? ಫ್ರೀ ಕಾಣ್ತಾ ಇದೆ.
ಸೊ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾ ಇವತ್ತು ಪರಿವರ್ತನ ಹೆಲ್ತ್ ಕೇರ್ ಸೆಂಟರ್ ಅಂತ ಬಂದಿದೀವಿ. ಇಲ್ಲಿ ಪಾರಂಪರಿಕ ಟ್ರೆಡಿಷನಲ್ ಬೋನ್ ಸೆಟ್ಟಿಂಗ್ ಮಾಡ್ತಾರಂತೆ. ಸೊ ಹಾಗಿದ್ರೆ ಬನ್ನಿ ನಾವು ಕೂಡ ವಿಸಿಟ್ ಮಾಡೋಣ. ಸೊ ಇಲ್ಲಿ ಪ್ರತಿಯೊಂದು ವಿಷಯನ ನಾನ್ ನಿಮ್ಗೆ ತಿಳಿಸ್ತೀನಿ, ಬನ್ನಿ ಸ್ನೇಹಿತರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್, ಆರಾಮಿದ್ದೀರಿ?
ಹಾ, ನಾವ್ ಆರಾಮಿದ್ದೀವಿ ಸರ್, ತಾವ್ ಹೇಗಿದ್ದೀರಿ?
ಹೇಳಿ ಮೇಡಮ್, ನಿಮ್ಮ ಆಶೀರ್ವಾದ ಹೇಳಿ ಮೇಡಮ್.
ಹಾ ಸರ್, ನಿಮ್ಮ ಈ ಹೆಲ್ತ್ ಕೇರ್ ಸೆಂಟರ್ ಬಗ್ಗೆ ನಮ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡಿ ಸರ್.
ಖಂಡಿತ, ಯಾಕಂದ್ರೆ ಇದು ಒಂದು ಆ, ಹೇಳ್ಬೇಕಂತಂದ್ರೆ ನಿಜವಾಗ್ಲೂ ಒಂದು ಆಶ್ಚರ್ಯ ಆಗ್ತದೆ. ನನ್ನ ಜೀವನದಲ್ಲಿ ಆ, ದೇವರ ರೂಪದಲ್ಲಿ ಬಂದಂತ ವ್ಯಕ್ತಿಗಳು ಸಿಕ್ಕಾಗ ನನಗೆ ಬಹಳ ಹೆಮ್ಮೆ ಅನಿಸ್ತು. ಯಾಕಂದ್ರೆ ನನ್ನ ಪ್ರಾರಂಭ ಹದಿನಾರು ವರ್ಷದ ನಾನು ನೋವು ತಿನ್ಬೇಕಾದಾಗ ನನಗೇನಂತ ತೊಂದರೆ ಆಗಿತ್ತು ನಾನು ನೆನೆಸ್ಕೊಂಡಾಗ ಬಹಳ ದುಃಖ ಆಗ್ತಿತ್ತು ನನಗೆ. ಸೊ ಆಪರೇಷನ್ ಮಾಡಿಸ್ಕೊಂಡ್ರೆ ಹಿಪ್ ಜಾಯಿಂಟ್ ಚೇಂಜ್ ಆದ್ರೆ ನನ್ನ ಲೈಫಲ್ಲಿ ಏನಾಗ್ತೀನಿ ಅಂತ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಅವಾಗ ಯಾವುದೋ ಒಬ್ಬ ವ್ಯಕ್ತಿ ಮುಖಾಂತರ ನಾವು ಸಿಕ್ಕಾಗ ಅವ್ರ ಹತ್ರ ಟ್ರೀಟ್ಮೆಂಟ್ ನಾನು ತಗೊಂಡಾಗ ನಮಗೆ ಸೊ ನಲ್ವತ್ತೈದು ದಿವಸ ಒಂದು ಕೋರ್ಸ್ ಮಾಡಿದ್ರು ನಂಗೆ ಅವರು, forty five days.
ಹ್ಮ್ ಹ್ಮ್ ಆ ರೀತಿ ಅಂತದ್ ಏನ್ ಪ್ರಾಬ್ಲಮ್ ಆಗಿತ್ತು ಸರ್?
ಸೊ ಪ್ರಾಬ್ಲಮ್ ಅಂದ್ರೆ ನಾನು ಒಂದ್ಸಲ ಬೈಕಿಂದ ಬಿದ್ದಾಗ ನನ್ನ ಬಿದ್ದಾಗ ಹಿಪ್ ಜಾಯಿಂಟ್ಗಳಲ್ಲಿ ಮಸಲ್ಸ್ ಕ್ಯಾಚ್ ಆಗ್ಬಿಡ್ತು.
ಓಹೋ ಹೋ
ಸೊ ಅವಾಗಿರುತ್ತೆ ಒಂದು ಎರಡು ವರ್ಷ ಮೂರು ವರ್ಷ ಅದು ತಿಕ್ಕಿ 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 ನೋವು ಸ್ಟಾರ್ಟ್ ಆಯ್ತು.
ಹಾ ಹಾ ಹಾ
ಸೊ ತಿಕ್ಕಿ ಸ್ಟಾರ್ಟ್ ಆದ ಡಾಕ್ಟರ್ ಹತ್ರ ಹೋದಾಗ ಎಲ್ಲ ಹೋದಾಗ ಹಿಪ್ ಜಾಯಿಂಟ್ ಚೇಂಜ್ ಮಾಡಬೇಕು ಅಂತೇಳಿ ಎಲ್ಲ ಎಕ್ಸ್ರೇ ಆಯ್ತು, ಎಂ ಆರ್ ಆಯ್ತು, ಎಲ್ಲ ಆಯ್ತು. ಆದ್ಮೇಲೆ ಲಾಸ್ಟ್ ಆಗಲ್ಲ ಅಂತ ಗೊತ್ತಾದ್ಮೇಲೆ ನನ್ನ ಮನಸ್ಸಿಗೆ ನಾನು ನಿರ್ಧಾರ ಮಾಡ್ಕೊಂಡು ಆಪರೇಷನ್ ಆದ್ರೆ ನನ್ನ ನನ್ನ ಮಕ್ಕಳ ಎಜುಕೇಶನ್, ನನ್ನ ಭವಿಷ್ಯ, ಫ್ಯಾಮಿಲಿ ಮೇಂಟೈನ್ ಮಾಡೋದು ಹೆಂಗೆ ಅಂತೇಳಿ ಭಯ ಪಟ್ಟ ನೋವು ತಿಂದು ಬದುಕ್ತಾ ಇದ್ದೆ. ಅವಾಗ ಇವರು ನನಗೆ ಸಿಕ್ಕಾಗ ನನಗೆ ಆಟೋಮೆಟಿಕ್ ಆಗಿ ಆ ಟ್ರೀಟ್ಮೆಂಟ್ ಇಂದ ನನ್ನ ಗುಣ ಒಂದೇ. ಅವಾಗ ನಾವು ವಿಚಾರ ಮಾಡಿದೆ, ನನಗೆ ಆರಾಮಾಗಿದ್ದನ್ನ ಖುಷಿ ಒಬ್ಬನೇ ಅನುಭವಿಸೋದಕ್ಕಿಂತ ಜಾಸ್ತಿ ನನ್ನಂತ ಎಷ್ಟೋ ಸಾವಿರಾರು ನನ್ನ ಟ್ರೀಟ್ಮೆಂಟ್ ಹೋದಾಗ ಅಲ್ಲಿ ಹೋದಾಗ ಜನಗಳು ಸಿಕ್ಕ ನೋಡಿ ಅವ್ರನ್ನೂ ನೋಡಿ ನನ್ನ ನೋವನ್ನ ಕಮ್ಮಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ನಮ್ಮ ಕರ್ನಾಟಕದಲ್ಲ, ಆಲ್ ಓವರ್ ಇಂಡಿಯಾದಲ್ಲಿ ಆ ತರ ಇವತ್ತು ಎಷ್ಟೋ ಜನ ಬೋನ್ ಸೆಟ್ಟಿಂಗ್ ಅಲ್ಲಿ ಮಾಡೋಂಥ ವ್ಯಕ್ತಿಗಳು ಇದ್ದಾರೆ. ಆದ್ರೆ ಎಲ್ಲ ನಾರ್ತ್ ಅಲ್ಲಿ ಅಥವಾ ಸೌತ್ ಅಲ್ಲಿ ಇರೋಂಥವ್ರು ಇದ್ದಾರೆ. ಆದ್ರೆ ಕರ್ನಾಟಕದ ಭಾಗದಲ್ಲಿ ಅಂತ ಸ್ಟ್ರಾಂಗ್ ಆಗಿರುವಂತ ವ್ಯಕ್ತಿಗಳಿಲ್ಲ. ಇವತ್ತು ನಮ್ಗೆ ಆ, ಪಾರಂಪರಿಕವಾಗಿರುವಂತ ನಾಸಿರ್ ಸರ್ ಆಗ್ಲಿ, ಪಾರಂಪರಿಕ ಅಬ್ದುಲ್ಲಾ ಸರ್ ಆಗ್ಲಿ ಇವತ್ತು ನಮ್ಗೆ ಸಿಕ್ಕಿದ್ದಾರೆ. ಅವ್ರ ಥ್ರೂ ಇವತ್ತು ಎಷ್ಟೋ ಜನ ಪೇಷಂಟ್ಗಳು ಇವತ್ತು ಆರಾಮಾಗಿದ್ದಾರೆ. ನನಗೆ ಹೆಮ್ಮೆ ಏನಂತ, ನಮ್ಮ ಪರಿವರ್ತನಾ ಹೆಲ್ತ್ ಕೇರ್ ಇಂದ ಜನಗಳಿಗೆ ಸ್ವಲ್ಪ ಆರಾಮಾಗ್ತಾ ಇದೆ, ಒಂದು ಖುಷಿ ಇದೆ ಅಷ್ಟೇ.
ಸರ್, ಈಗ ನೀವು ಟ್ರೀಟ್ಮೆಂಟ್ ಕೊಡ್ತೀನಿ ಅಂತ ಹೇಳ್ತೀರಾ, ಸೊ ಇದು ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ನಡೆಯುತ್ತೆ ಸರ್?
ಮೇಡಮ್, ಬಹಳ ಸಿಂಪಲ್ ಇದೆ ರೀ. ಈಗ ನೋಡಿ, ನಾವು ಬ- ನಾವು ಹುಟ್ಟುತ್ತೀವಿ. ಹುಟ್ಟಿದ್ಮೇಲೆ ಸ್ಕೂಲ್ ಹೋಗಕ್ ಸ್ಟಾರ್ಟ್ ಮಾಡ್ತೀವಿ. ಓಡಾಡ್ತನ, ಆ, ಬಾವಿ ಹರದು, ಸೈಕಲ್ ಹತ್ತದ್ ಬೀಳೋದು, ಬೈಕಿಂದ ಬೀಳೋದು, ಅಥವಾ ಎಲ್ಲೋ ಹೋದಾಗ ಯಾರೋ ದೂಕಿರ್ತಾರೆ, ಬಿದ್ದಿರ್ತೀವಿ, ಅಥವಾ ಯಾರೋ ಗೊತ್ತಿಲ್ದೇನೆ ಆಕ್ಸಿಡೆಂಟ್ ಆಗಿರ್ ಸಣ್ಣ ಪುಟ್ಟ ನೋವಾಗಿರ್ತದೆ, ಎಲ್ಲೋ ಗೋಡೆಗೆ ಬಿದ್ದಿರ್ತೀವಿ. ಈ ತರದೆಲ್ಲ ನೋವುಗಳಿಗೆ ಆ ವಯಸ್ಸಲ್ಲಿ ನಮ್ಗೆ ಗೊತ್ತಾಗಲ್ಲ. ಅದು ಯಾವಾಗ ಸ್ವಲ್ಪ ವಯಸ್ಸು ಬರ್ತಾ ಹೋಗ್ತದೆ, ಬರ್ತಾ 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 ಹೋಗ್ತದೆ, ಯಾವಾಗ ಮದ್ವೆ ಆಗುತ್ತೆ, ಸಂಸಾರಗಳು ಶುರು ಆಗುತ್ತೆ, ಅವಾಗ ನಮ್ಗೆ ಬಾಡಿ ಒಳಗಡೆ ಅಂತ ಸ್ಟ್ರೆಂತ್ ಕಡಿಮೆ ಆಗ್ತಾ ಹೋಗ್ತದೆ. ಎಷ್ಟು ನಮ್ಮ ಆ, ಒಳಗಿನ ಆ, ಅಂಶಗಳು ಹೊರಗೆ ಹೋಗ್ತಾ ಹೋಗ್ತದೆ, ಅಷ್ಟು ನಮ್ಗೆ ವೀಕ್ನೆಸ್ ಸ್ಟಾರ್ಟ್. ಆ ವೀಕ್ನೆಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ, ನಾವು ಬಿದ್ದಂತ ನೋವುಗಳಲ್ಲಿ ಅಲ್ಲಿ ಜಾಯಿಂಟ್ ಅಲ್ಲಿ ಕ್ಯಾಲ್ಸಿಯಂ ಬರ್ಬೇಕಾದ್ರೆ ಕ್ಯಾಲ್ಸಿಯಂ ಎಲ್ಲ ಡ್ರೈ ಆಗ್ತಾ ಹೋಗ್ತದೆ. ಡ್ರೈ ಆಗ್ತಾ ಹೋದಾಗ ಜಾಯಿಂಟ್ ಅಲ್ಲಿ ನೋವು ಬರಕ್ ಸ್ಟಾರ್ಟ್ ಆಗುತ್ತೆ. ಆ ನೋವು ಬರಕ್ ಹೋದಾಗ ಆಟೋಮೆಟಿಕ್ ಆಗಿ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಟ್ರೀಟ್ಮೆಂಟ್ ತಗೊಳ್ತೀವಿ, ಗುಳಿಗೆ ತಗೊಳ್ತೀವಿ. ಇವತ್ತೇನಂದ್ರೆ ಡಾಕ್ಟರ್ಸ್ ಹೋದ್ರೆ ಅವ್ರು ದೇವರಿದ್ದಾಗ ನಮ್ಗೆ. ಅವರಿಂದ ಏನ್ ನಮ್ಗೆ ತೊಂದರೆ ಆಗಿಲ್ಲ. ಆದ್ರೆ ನೋವಿಗೋಸ್ಕರ ಅವ್ರು ಮಾತ್ರೆ ಕೊಡ್ತಾ ಇದ್ದಾರೆ, ಪರ್ಮನೆಂಟ್ ಜಡ ಹಿಡಿತಾ ಇಲ್ಲ ಅವರು ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ನನಗಾಗಿರೋಂಥ ಅನುಭವ, ಇನ್ನೊಬ್ರು ನಾನು ಹೇಳ್ತಾ ಇಲ್ಲ. ಸೊ ಆತರ ಬಂದಾಗ ಈ ಬಿದ್ದಂತ ನೋವುಗಳಲ್ಲಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಎಲ್ಲಿ ನೋವಾಗಿತ್ತು, ಎಲ್ಲಿ ಏನ್ ತೊಂದರೆ ಆಗಿದೆ, ಎಲ್ಲಿ ಕ್ಯಾಲ್ಸಿಯಂ ಎಲ್ಲಿ ಬಂದಾಗಿದೆ, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ ಅಂತ ಈ ತರದೊಂದು. ನೋಡಿ, ಎಲ್ ಫೋರ್ ಎಲ್ ಫೈವ್, ಈಗ ನಾನು ಬಿದ್ದಾಗ L four L five problem ಇತ್ತು. ಅಲ್ಲಿ ನಾನು ಹಿಪ್ ಜಾಯಿಂಟ್ ಅಲ್ಲಿ ಇದ್ದಾಗ ಇದು ನೋವು ಆಗ್ತಾ ಇತ್ತು, ಅಡ್ಡಾಡಕ್ ಆಗ್ತಾ ಇರ್ಲಿಲ್ಲ. ಯಾವಾಗ ಇದನ್ನ L four L five system ಅನ್ನ ಅವ್ರು ಏನ್ ಯಾವ ಜಾಗ ಬಂದು ಉಳಿಸಿದ್ರು, ಅವಾಗ ನಾನು ಅಡ್ಡಾಡಕ್ ಸ್ಟಾರ್ಟ್ ಮಾಡಿದೆ. ಈ ತರದಲ್ಲಿ ಒಂದು ಒಂದ್ ಒಂದ್ ಸೆಟ್ಟಿಂಗ್ ಇರುತ್ತೆ. ಇದಕ್ಕಿಂತ ಇಂಪಾರ್ಟೆಂಟ್ ಏನಂತಂದ್ರೆ, ಸೊ ಇದೇ ನಮ್ಮ ಆ, ಇದರಲ್ಲಿ ಆ, ಆ, ಶಾನ್ ಇದರಲ್ಲಿ ಕೇಶವಾಪುರದಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡ್ತಾ ಇದೀವಿ. ಉದ್ದೇಶ ಏನಂತಂದ್ರೆ, ಬೋನ್ ಸೆಟ್ಟಿಂಗ್ ಗಿಂತ ಜಾಸ್ತಿ ಬಾಡಿ ಅಲೈನ್ಮೆಂಟ್ ಬೇಕಾಗಿದೆ ಮನುಷ್ಯನಿಗೆ. ಯಾಕಂದ್ರೆ ಈಗ ನಾವು ಪಂಚಕರ್ಮ ಅಂತ ಹತ್ತು ದಿವಸ ಹೋಗ್ತೀವಿ, ಪಂಚಕರ್ಮ ಮಾಡ್ಕೊಂಡ್ ಬರ್ತೀವಿ, ನೇಚರ್ ಇರ್ತೀವಿ ಹಾಗೆ. ಸೊ ಮನುಷ್ಯಂದು ಹೇಗೆ ಒಂದು ಬೈಕ್ ಆಗ್ಲಿ, ಒಂದು ಕಾರಲ್ಲಿ ವೀಲ್ ಅನ್ನ ಬ್ಯಾಲೆನ್ಸಿಂಗ್ ಮಾಡ್ತೀವಿ, ಹಿಂಗ ಡಗ್ಗ ಬಗ್ಗ ಓಡೋದ್ರೆ ಹಿಂಗ್ ಬ್ಯಾಲೆನ್ಸ್ ಮಾಡ್ತೀವಿ. ಹಾಗೆ ಬಾಡಿನೂ ಸಹಿತ ಒಂದು ವರ್ಷಕ್ಕೊಂದ್ಸಲ ಬ್ಯಾಲೆನ್ಸ್ ಮಾಡ್ಬೇಕು. ಯಾಕಂದ್ರೆ ಬ್ಯಾಲೆನ್ಸ್ ಮಾಡ್ಕೊಂಡಾಗ ಆ, ಉತ್ಸಾಹ ಜಾಸ್ತಿ ಆಗುತ್ತೆ, ಖುಷಿಯಿಂದ ನಾವು ಕೆಲಸ ಮಾಡ್ಬೇಕು ಅನಿಸುತ್ತೆ, ಮತ್ತೆ ಆಕ್ಟಿವ್ ಆಗಿರ್ತೀವಿ. ಆತರ ಒಂದೇ ಒಂದು ಬಾಡಿ ಮಸಾಜ್, ಒಂದು ಸ್ಟೀಮು ಅಥವಾ ಸೆಟ್ಟಿಂಗ್ ಅನ್ನ ಮಾಡ್ಕೊಂಡಾಗ ಆಟೋಮೆಟಿಕ್ ಆಗಿ ಮನುಷ್ಯನಿಗೆ ರಿಫ್ರೆಶ್ನೆಸ್ ಆಗ್ತದೆ ಮತ್ತೆ ರೀಬರ್ತ್ ಆಗ್ತೀವಿ. ಅದಕ್ಕೋಸ್ಕರ ಈ ಸೆಟ್ಟಿಂಗ್ ಅನ್ನ ಮಾಡ್ಬೇಕಂತ.
ಸೊ ಎಷ್ಟು ಜನ ಡಾಕ್ಟರ್ ಇದ್ದಾರೆ ಸರ್?
ಸೊ ಈಗ ಸದ್ಯದಲ್ಲಿ ನಮ್ಮ ಹತ್ರ ಇಬ್ರು ಡಾಕ್ಟರ್ ಇದ್ದಾರೆ, ಪಾರಂಪರಿಕ ಡಾಕ್ಟರ್ ಇದ್ದಾರೆ. ಸೊ ಮತ್ತೆ ಇವತ್ತು ಅವರು ಅದ್ರ ಜೊತೆಗೆ ಇವತ್ತು ಮತ್ತೆ ಆಯುರ್ವೇದಿಕ್ ಡಾಕ್ಟರ್ ಇದ್ದಾರೆ, ಸೊ ಎಂ ಡಿ ಡಾಕ್ಟರ್ ಇದ್ದಾರೆ. ಸೊ ಅವ್ರ ಮುಖಾಂತರ ಇವತ್ತೆಲ್ಲ ಕೆಲಸಗಳನ್ನ ಪ್ರಾರಂಭ ಮಾಡ್ತಾ ಇದೀವಿ ಮೇಡಮ್.
ಓಕೆ ಸರ್, ಹಾಗಿದ್ರೆ ನಮ್ಗೆ ಮುಂದಿನ ಪ್ರೊಸೆಸ್ ನ ತೋರಿಸಿ.
ಇಲ್ಲ ಸರ್, ನಮ್ಮ ಆ, ಪಾರಂಪರಿಕ ವೈದ್ಯರಿದ್ದಾರೆ ಡಾಕ್ಟರ್ ಆಸಿರ್ ಅಂತ ಹೇಳಿ. ಅವರು ಸ್ವಲ್ಪ ಅದು ಬೋನ್ ಸೆಟ್ ಏನು ಆಗಿದೆ ಸೆಟ್ಟಿಂಗ್ ಅಲ್ಲಿ ಅಂತೇಳಿ ಅವ್ರಿಗೆ ಕಷ್ಟ ಇವ್ರಿಗೆ ಪೇಷಂಟ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕಂತ ಕೇಳ್ಕೊತೀನಿ ಸರ್, ಬನ್ನಿ.
ಸೊ ಈಗ ಮಾಂತೇಶ್ ಸರ್ ಹೇಳಿದ್ರಲ್ಲ ಸರ್ ಎಲ್ಲ ಅದ್ರ ಬಗ್ಗೆ ಮಾಹಿತಿ. ಈಗ ನಾವು ಎಕ್ಸ್ರೇ ಬಗ್ಗೆ ಸ್ವಲ್ಪ ಮಾಹಿತಿ ತಗೊಳ್ಳೋಣ. ಈಗ ನಾವು ಎಕ್ಸ್ರೇ ಬಗ್ಗೆ ಸ್ವಲ್ಪ ನೋಡಿದಂದ್ರೆ ಏನಾಗತ್ತೆ ಸರ್, ಇಲ್ಲೂ ಇದು ಅಗಲು, ಇದ್ರದ್ದು ಅಗಲು ಸ್ವಲ್ಪ ನೀವು ಸ್ವಲ್ಪ ಇದು ಕಾನ್ಸಂಟ್ರೇಟ್ ಮಾಡಿದಂದ್ರೆ ಇದು ಅಗಲು ಜಾಸ್ತಿ ಇದೆ. ಆಮ್ಯಾಗ ಇದ್ರ ಅಗಲು ಸ್ವಲ್ಪ ಕಮ್ಮಿ ಇದೆ. ಆಮ್ಯಾಗ ಇದು ಎಲ್ ಫೈ ಇದು ವರ್ಟೆಬ್ರಾ ಸ್ವಲ್ಪ ರೈಟ್ಗೆ ಶಿಫ್ಟ್ ಆಗಿದೆ ರೀ. ಆಮ್ಯಾಗು ಇದು, ಆಮ್ಯಾಗ ಇದು ನಾವು ಎರಡು ಕೂಡ ಕಂಪೇರ್ ಮಾಡಿದಂದ್ರೆ ಇವು ಹಿಪ್ ಜಾಯಿಂಟು ಇದು ಮೇಲ್ಗಡೆ ಇದೆಯಾ. ಜಸ್ಟ್ ನಾವು ಸಿಂಪಲ್ ಆಗಿ ಇದು ಕರೆಕ್ಷನ್ ಅಷ್ಟೇ ಮಾಡ್ತಾ ಇರೋದು. ಅದು ನಾವು ಈ ಜಾಗ ಎಲ್ಲ ಕರೆಕ್ಷನ್ ಮಾಡಿದಂದ್ರೆ ಅದು ನಿಮ್ದು ಏನ್ ಪ್ರಾಬ್ಲಮ್ ಇದೆಯಲ್ಲ ಅದು ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆಗುತ್ತೆ. ಸೊ ಈಗ ನಾವು ಎಷ್ಟು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಣ, ಒಂದು ಸ್ಟಾರ್ಟ್ ಮಾಡೋಣ ಮೇಡಮ್. ಹಾ, ಇದನ್ನು ಸ್ವಲ್ಪ ರೈಟ್ ಸೈಡ್ ಖಾಲಿ ಬಸ್ ನೋಡಿ ಸರ್, ಇಲ್ಲಿಂದ ಬಸ್ ಸರ್. ಹಾ, ಎಬಸಿ ಎಬಸಿ ಸರ್. ಹಾ, ಸೊ ಇಷ್ಟೇ ಬರ್ತಾ ಇದ್ದೀರ ಅವ್ರದ್ದು. ಹಾ ಹಾ ಸೊ ಲೆಫ್ಟ್ದು ಎಬಸಿ ಸರ್. ಹಾ, ಸೊ ಕಾಲು ಇದು maximum sixty to seventy degree ಬರ್ಬೇಕಾ ಸರ್, ಆದ್ರೆ ಇದು ಜಸ್ಟ್ ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಬರ್ತಾ ಇದೆ. ಜಸ್ಟ್ ಈಗ ನಾವು ಸಿಂಪಲ್ ಆಗಿ ಅಡ್ಜಸ್ಟ್ಮೆಂಟ್ ತಗೊಳ್ಳೋಣ ಮೇಡಮ್. ನೀವು ಈ ಕಡೆ ಸ್ವಲ್ಪ ಫೋಕಸ್ ಮಾಡಿ ಮೇಡಮ್. ಇದು ಸ್ವಲ್ಪ ಪೆಲ್ವಿಸ್ ಇದು ಮೇಲ್ಗಡೆ ಇದೆ, ಅಟ್ಲೀಸ್ಟ್ ಇವ್ರದ್ದು ಬ್ಯಾಲೆನ್ಸ್ ಈ ತರ ಬರಬೇಕು. ಸ್ವಲ್ಪ ನಾ ಅಡ್ಜಸ್ಟ್ಮೆಂಟ್ ಮಾಡ್ತಿದ್ದೇನೆ. ಇದನ್ನ ನಾವು ಪ್ಯಾಕಿಂಗ್ ಹಾಕ್ತೇನೆ ಮೇಡಮ್. ಈ ತರ ಅವ್ರದ್ದು ಬರಬೇಕು. ಹಾ ರೈಟ್, ಬಿಡಿ ಬಿಡಿ. ಸೊ ಈ ತರ ಬರಬೇಕು. ಈಗ ನಾವು ಜಸ್ಟ್ ಅಷ್ಟು ಇವ್ರದ್ದು ಲೆಗ್ ಒಂದು ಚೆಕ್ ಮಾಡೋಣ ಸರ್. ಸೊ ರೈಟ್ ಸೈಡ್ ಇದು ಲೆಗ್ಗು ಶಾರ್ಟ್ ಇದೆ, ಲೆಫ್ಟ್ ಕಂಪೇರು ಇದು ಸ್ವಲ್ಪ ಜಾಸ್ತಿ, ರೈಟ್ ಇದು ಸ್ವಲ್ಪ ಜಾಸ್ತಿ ಹೋಗ್ತಾ ಇದೆ, ಲೆಫ್ಟ್ ಮೂಮೆಂಟೇ ಇಲ್ಲ. ಆಯ್ತು, ಇದನ್ನು ರೈಟ್ ಇದು ಸ್ವಲ್ಪ ಕೆಳಗಡೆ ಜಾಸ್ತಿ ಹೊಂಟಿದೆ, ಲೆಫ್ಟ್ ಯಾವ್ದು ತರ ಬರ್ತಾ ಇಲ್ಲ. ಜಸ್ಟ್ ನಾವು ಈಗ ಸಿಂಪಲ್ ಆಗಿ ಅಡ್ಜಸ್ಟ್ಮೆಂಟ್ ತಗೊಳ್ಳೋಣ. Right L five. So simple ಇರುತ್ತೆ ಮೇಡಮ್ ಇದು. ಜಸ್ಟ್ ಡ್ರಾಪ್ ಟೆಕ್ನಿಕ್ ಅಂದ್ರೆ ಯಾವ್ದು ತರದ್ದು ಸೈಡ್ ಎಫೆಕ್ಟ್ ಇರಲ್ಲ. ಸೊ ಬ್ಯಾಲೆನ್ಸ್ ಆಗಿದೆ ಮೇಡಮ್ ಇದು. ಈಗ ನಾವು ನಾವು ಮತ್ತೆ ನಾವು ಚೆಕ್ ಮಾಡೋಣ.
ಸೊ ಲೆಗ್ ಚೆಕ್ ಮಾಡೋಣ. ಫ್ರೀ ಬಿಡಿ ಸರ್. ಹಾ, ನೋಡಿ ಸರ್ ಮೇಡಮ್, ಈಗ ಎರಡು ಬ್ಯಾಲೆನ್ಸ್ ಆಗಿದೆ. ಆಗಲೇ ಈ ತರ ಬರ್ತಾ ಇತ್ತು, ಈಗ ಎರಡು ಬ್ಯಾಲೆನ್ಸ್ ಆಗಿದೆ ರೀ. ಸೆಕೆಂಡ್ ಇದಕ್ಕೆ ನಾವು ಚೆಕ್ ಮಾಡೋಣ, ಇದು ಬ್ಯಾಲೆನ್ಸ್ ಆಗಿದೆ.
ಹ್ಮ್ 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 ಹ್ಮ್
ಆಯ್ತು, ಸ್ಟಾರ್ಟಿಂಗ್ ನಾನು ನೋಡಿದ್ರಲ್ಲ, ಇದು ಕಾಲು ಒಂದ್ ಸ್ವಲ್ಪ ನೋಡೋಣ ಮೇಡಮ್. ಹಾ ಸರ್, ಎಬಸಿ ಸರ್, ಇದು ರೈಟ್ ಸೈಡು ನೀವು ಹೇಳಲಿಕ್ಕೆ ಹೋಗಬೇಡಿ, ಇದನ್ನು ಸ್ವಲ್ಪ ಕಾಲು ಎಬಸಿ, ಇದನ್ನು ಬೆಂಡ್ ಮಾಡ್ಲಿಕ್ಕೆ ಹೋಗಬೇಡಿ ಸರ್, ಇಲ್ಲಿಂದ ಎಬಸಿ. ಹಾ, ಎತ್ತಿ sir. So twenty to twenty five ಸ್ವಲ್ಪ ಇದು ಈ ಕಡೆ ಎಬಸಿ ಸರ್. ರೈಟ್, ಇನ್ನೂ ಸ್ವಲ್ಪ ಬರಬೇಕಾ ಮೇಡಮ್ ಇದು? ಬಿಡಿ ಸರ್, ಬಿಡಿ ಸರ್, ಸಾಕು. ಹಾ, ಹೇಳಿ ಸರ್, ಸ್ವಲ್ಪ ವಾಕ್ ಮಾಡ್ಕೊಂಡು ನೋಡಿ ಏನ್ ಚೇಂಜ್ ಆಗಿದೆ ಅನ್ನೋದು ನೋಡ್ಕೊಡಿ. ಯಾವ ತರ ಅನ್ಸಾಗ್ತಿದೆ ಸರ್ ಈಗ ನಾವು ಸೆಟ್ಟಿಂಗ್ ತಗೊಂಡ್ ಚೇಂಜ್ ಕಾಣ್ತಾ ಇದೆಯಾ ಸರ್? ಫ್ರೀ ಕಾಣ್ತಾ ಇದೆ. ಆಯ್ತು ಸರ್, ಇದು ನೀವು ಮಕ್ಕಳಿ ಸರ್. ಇದು ನಿಮ್ಮದು T one, T two, T three, T four, T five, T five adjustment ಮಾಡೋಣ sir. Right right T one, T two, T three, T four, T five. ಇದು ನೋಡಿ ಸರ್, ಪೇನ್ ಇದೆಯಾ? ಪೇನ್ ಇದೆಯಾ ಸರ್? ಇದು ನೋಡಿ ಸರ್, ಇದೆಯಾ ಸರ್? ರೈಟ್ ಸರ್, ಹೇಳಿ ಸರ್, ಸಾಕು. ಸೊ ಇದೇ ತರ ಬರುತ್ತೆ ಮೇಡಮ್ ಸೆಟ್ಟಿಂಗು. ಹಾಗೆ ದಿವಸ ನೀವು ಸೆಷನ್ ಕಂಟಿನ್ಯೂ ಮಾಡಿದಂದ್ರೆ ಆಲ್ಮೋಸ್ಟ್ ನಿಮ್ಮದು ಇದು ಬಿಫೋರ್ ಆಫ್ಟರ್ ಏನಿದೆಲ್ಲ ಸರ್, ಅದು ಮೂಮೆಂಟು ಚೇಂಜ್ ಆಗ್ತಾ ಬರುತ್ತೆ. ये वाला उठाओ तो ऑलमोस्ट फिफ्टी परसेंट चेंजेस हो गया। ऐसे रेगुलर करेंगे, धीरे धीरे पूरा वो करेक्शन हो जाएगा। हाँ, हो जाओ सर। तो आज का सेशन खत्म हो गया। ಇವತ್ತಿಂದು ಸೆಷನ್ ಕ ಮುಕ್ತಾಯ ಆಯಿತು. ಈಗ ರೆಗ್ಯುಲರ್ ಆಗಿ ನಾವು ಯಾವ ಅವಶ್ಯಕತೆ ಬಿಡುತ್ತೆ ಆ ಥರ ಸೆಟ್ಟಿಂಗ್ಸ್ ಚೇಂಜ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡೋಣ.
ಸೊ ಇನ್ನು ಎಷ್ಟು ಸಲ ಬರ್ಬೇಕಾಗುತ್ತೆ ಅವರು?
ಈಗ ಅವ್ರದ್ದು ಫೈವ್ ಡೇಸ್ ಕೋರ್ಸ್ ಇದೆ. ಇವತ್ತಿಗೂ ಒಂದು ಕೋರ್ಸ್ ಆಗಿದ್ರೆ, ಅಂದ್ರೆ ಒಂದು ಸೆಷನ್ ಆಗಿದ್ರೆ ಇನ್ನು ಫೋರ್ ಡೇಸ್ ಬರ್ಬ ಬರಬೇಕಾಗತ್ತೆ.
ಹಾ ಹಾ ಓಹೋ
ಆಮ್ಯಾಗ ಒಂದು ಟೆನ್ ಡೇಸ್ ಗ್ಯಾಪ್ ಆಗುತ್ತೆ. ಆಮ್ಯಾಗ ಫೀಡ್ಬ್ಯಾಕ್ ಎಲ್ಲ ಕೇಳ್ಕೊಂಡು ಮತ್ತು ಮುಂದೆ ಹೋಗೋಣ ಅಥವಾ ಇಲ್ಲ ಅನ್ನೋದು ಎಲ್ಲ ನೋಡಿಕೊಂಡು ಆಮ್ಯಾಗ ನೋಡೋಣ.
Okay sir, okay, thank you, thank you so much.